ಅಷ್ಟು ಒಂದು ಫಾರೆಸ್ಟ್ ಇಂದ ಆದಿವಾಸಿಗಳನ್ನ ಒಡೆದಾಚೆ ಕಳಿಸಿ ಆ ಅರಣ್ಯನ ನೆಲಸಮಾನ ಮಾಡಿ ಇವಾಗ ಅಲ್ಲಿ ಕಲ್ಲಿದ್ದಲು ಗಣಿಗಾರಿಕೆ ಮಾಡ್ಸಕ್ಕೆ ಮೋದಿ ಅವರು ತುಂಬಾನೇ ಅನುಕೂಲ ಮಾಡಿದ್ದಾರೆ. ಲೂಟ್ ಹೆಸರಲ್ಲಿ ಏನು ಮೋದಿ ಸರ್ಕಾರ ಮಾಡಕ್ ಹೊರಟಿದ್ದಾರೆ, ಅದ್ರ ವಿರುದ್ಧವಾಗಿ ನಾವು ದೇಶವ್ಯಾಪ್ತಿ ಹೋರಾಟ ಮಾಡ್ತಾ ಇದೀವಿ. ಮತ್ತೆ ಇನ್ನೂ ತುಂಬಾನೇ ಒಂದು ಆತಂಕದ ಒಂದು ಪ್ರಾಜೆಕ್ಟ್ ಇರೋದು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್. ಅಂದ್ರೆ ಒಂದು ದ್ವೀಪವನ್ನೇ ಇವಾಗ ನೀವು ಪ್ರೈವೇಟೈಸ್ ಮಾಡಕ್ಕೆ ಹೊರಟಿದ್ದೀರಾ. ಅಲ್ಲಿನ ಒಂದು ಬುಡಕಟ್ಟು ಸಮುದಾಯರು ಯಾರು ಎಷ್ಟೋ ಸಾವಿರಾರು ವರ್ಷಗಳಿಂದ ಇದ್ರು, ಅವ್ರನ್ನೆಲ್ಲ ನೀವು ಅಲ್ಲಿಂದ ಎತ್ತಂಗಡಿ ಮಾಡಿ ಆ ಒಂದು ಅರಣ್ಯ ಪ್ರದೇಶವನ್ನು ನೀವು ನೆಲ ಸಮಾಧಿ ಮಾಡ್ತಿಂತಿದ್ದೀರಾ. ಇವತ್ತು ನಮ್ಮ C P I M L ಲಿಬರೇಷನ್ ಪಕ್ಷದಿಂದ ನಾವು ದೇಶವ್ಯಾಪ್ತಿ ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾವಿವಾಗ ನೋಡ್ತಾ ಇದ್ದೀವಿ, ಆಕ್ಚುಲಿ ಕೆಲವೊಂದಿಷ್ಟು ದಿನಗಳಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟ ಸುಮಾರು ಒಂದಿಷ್ಟು ವಿಚಾರಗಳು ಇವಾಗ ತುಂಬಾ ಸೀರಿಯಸ್ ಆಗಿ ನಮ್ಮ ನಮ್ಮ ಮುಂದೆ ಬಂದಿದೆ. ಮತ್ತೆ ಜನನೂ ಅದನ್ನು ತುಂಬಾ ಒಂದು ಆತಂಕದಿಂದ ನೋಡ್ತಾ ಇರೋದು. ಮೊದಲನೇದು, ಡೆಲ್ಲಿಯಲ್ಲಿ ವಾಯು ಮಾಲಿನ್ಯ ಏನ್ ನಡೀತಾ ಇದೆ, ಎ ಕ್ಯೂ I index ಮಿತಿ ಮೀರಿ ಹೋಗ್ತಾ ಇದೆ. ಜನಸಾಮಾನ್ಯರು ಭಾರಿ ಕಷ್ಟದ ಒಂದು ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಉಸಿರಾಡೋದು ಒಂದು ಕಷ್ಟದಿಂದ ಜನ ಅಲ್ಲಿ ಬಳಲ್ತಾ ಇದ್ದಾರೆ. ಮತ್ತೆ ದುಡಿಯೋ ವರ್ಗದ ಮೇಲೆ ಅದ್ರ ದೊಡ್ಡ ರೀತಿಯಲ್ಲಿ ಪ್ರಮಾ ಒಂದು ಒಂದು ಎಫೆಕ್ಟ್ ಆಗಿದೆ. ಮತ್ತೆ ಅದನ್ನ ವಿರುದ್ಧ ಜನ ಇವಾಗ ತುಂಬಾ ದೊಡ್ಡ ರೀತಿಯಲ್ಲಿ ಮಿಲಿಟೆಂಟ್ ಆಗಿ ಹೋರಾಟಗಳು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆ ಮೊನ್ನೆ ಏನು ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಬಂತು, ಅದಾದ ಮತ್ತೆ ಏನು ಸರ್ಕಾರದ ಆದೇಶ, ಕೇಂದ್ರ ಸರ್ಕಾರದ ಆದೇಶಗಳೆಲ್ಲ ಬಂತು. ಅರಾವಳಿ ಅಂತ ಏನು ಒಂದು ಬಾವುಟಗಳ ಒಂದು ಆ ಒಂದು ಬೆಟ್ಟ ಇದೆ, ಅದನ್ನು ನಾಶ ಮಾಡೋ ಒಂದು ನೀತಿಗಳು ಏನಿದೆಯೋ, ಆಲ್ಮೋಸ್ಟ್ ಒಂದು ತೊಂಬತ್ ಪರ್ಸೆಂಟ್ ಆ ಬೆಟ್ಟಗಳದ್ದು ಸಾವಿರದ ಆರ್ನೂರು ಕಿಲೋಮೀಟರ್ ಏನು ಅದ್ರದ್ದು ಉದ್ದ ಇದೆ ಡೆಲ್ಲಿಯಿಂದ ಹಿಡಿದು ಗುಜರಾತ್ ತನಕ. ಅದರಲ್ಲಿ ಅವ್ರು ಇವಾಗ ಗಣಿಗಾರಿಕೆ ಮಾಡ್ಬೇಕಂತ ಒಂದ್ ಏನ್ ತೀರ್ಮಾನ ತಗೊಂಡಿದ್ದಾರೆ, ಅದ್ರ ವಿರುದ್ಧ ಸಾವಿರಾರು ಜನ ವಿದ್ಯಾರ್ಥಿಗಳು, ಆ ದುಡಿಯೋ ವರ್ಗ, ಯೂನಿಯನ್ಸ್ ಎಲ್ಲರೂ ಸೇರ್ಕೊಂಡು ಏನು ಹೋರಾಟ ಮಾಡ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಅಟ್ಲೀಸ್ಟ್ ಇವಾಗ ಈ ಪರಿಸರದ ವಿಚಾರ, ಈ ಪರಿಸರ ಮಾಲಿನ್ಯ, ಪರಿಸರ ಕಾಪಾಡೋ ಒಂದು ವಿಚಾರನ ಒಂದು ಮಧ್ಯ ಒಂದು ಕೇಂದ್ರ ಬಿಂದುವಾಗಿ ತಗೊಂಡ್ಬಂದಿದೆ. ಮತ್ತೆ ನಾವೇನ್ ನೋಡ್ತಾ ಇದೀವಿ ಅಂದ್ರೆ, ಮೋದಿ ಸರ್ಕಾರ ಬಂದು ಅವ್ರಿಗೆ ಯಾವುದೇ ರೀತಿಯಾದ ಒಂದು ಪರಿಸರದ ಬಗ್ಗೆ ಕಾಳಜಿ ಇಲ್ಲ. ಅದು ಒಂದ್ ಕಡೆಗೆ ಆಸ್ಡಿಯಲ್ಲಿ ತುಂಬಾ ಒಂದು ಡೆನ್ಸ್ ಫಾರೆಸ್ಟ್ ನ ಅದಾನಿಗೆ ಹಂಗೆ ಕೊಡ್ತಾರೆ ಅಂದ್ರೆ ಅವ್ರಿಗೆ ಏನ್ ಏನ್ ಕಷ್ಟನೇ ಇಲ್ಲ. ಅಷ್ಟು ಒಂದು ಫಾರೆಸ್ಟ್ ಇಂದ ಆದಿವಾಸಿಗಳನ್ನ ಒಡೆದಾಚೆ ಕಳಿಸಿ ಆ ಅರಣ್ಯನ ನೆಲಸಮಾನ ಮಾಡಿ ಇವಾಗ ಅಲ್ಲಿ ಕಲ್ಲಿದ್ದಲು ಗಣಿಗಾರಿಕೆ ಮಾಡ್ಸಕ್ಕೆ ಮೋದಿ ಅವರು ತುಂಬಾನೇ ಅನುಕೂಲ ಮಾಡಿದ್ದಾರೆ. ಅದೇ ರೀತಿ ಹಿಮಾಲಯದಲ್ಲಿ ಒಂದು ಧರ್ಮದ ಹೆಸರಲ್ಲಿ ನಾವು ರೋಡ್ ಕಟ್ತಾ ಇದೀವಿ, ಇಲ್ಲಿ ಹೋಗ್ಬೇಕು, ಆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಕೊಂಡು ಆ ಒಂದು ಹಿಮಾಲಯ ಪರ್ವತವನ್ನೇನಿದೆಯೋ ಅದನ್ನೇ ನಾಶ ಮಾಡ್ತಿದ್ದಾರೆ. ಮತ್ತೆ ನಾವು ನೋಡ್ತಾ ಇದೀವಿ, ಕೇಂದ್ರ ಸರ್ಕಾರ ಏನಲ್ಲಿ ರೋಡ್ ಪ್ರಾಜೆಕ್ಟ್ಸ್ ಎಲ್ಲ ತಗೊಂಡ್ರು, ಮತ್ತೆ ಬೇರೆ ಏನು ಸೋ ಕಾಲ್ಡ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ತಗೊಂಡಿದ್ದಾರೆ, ಅದರಿಂದ ಲ್ಯಾಂಡ್ ಸ್ಲೈಡ್ ಇವೆಲ್ಲ ಆಗ್ತಾ ಎಷ್ಟೋ ಜನ ಇವಾಗ ಅಲ್ಲಿ ತನ್ನ ಜೀವನವನ್ನು ಕಳ್ಕೊಂಡಿದ್ದಾರೆ, ಮತ್ತೆ ಎಷ್ಟು ಕಷ್ಟದಲ್ಲಿದ್ದಾರೆ. ಮತ್ತೆ ಇನ್ನೂ ತುಂಬಾನೇ ಒಂದು ಆತಂಕದ ಒಂದು ಪ್ರಾಜೆಕ್ಟ್ ಇರೋದು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ಅಂದ್ರೆ ಒಂದು ದ್ವೀಪವನ್ನೇ ಇವಾಗ ನೀವು ಪ್ರೈವೇಟೈಸ್ ಮಾಡಕ್ಕೆ ಹೊರಟಿದ್ದೀರಾ. ಅಲ್ಲಿನ ಒಂದು ಬುಡಕಟ್ಟು ಸಮುದಾಯರು ಯಾರು ಎಷ್ಟೋ ಸಾವಿರಾರು ವರ್ಷಗಳಿಂದ ಇದ್ರು, ಅವ್ರನ್ನೆಲ್ಲ ನೀವು ಅಲ್ಲಿಂದ ಎತ್ತಂಗಡಿ ಮಾಡಿ ಆ ಒಂದು ಅರಣ್ಯ ಪ್ರದೇಶವನ್ನು ನೀವು ನೆಲ ಸಮಾಧಿ ಮಾಡ್ತಿಂತಿದ್ದೀರಾ. ಎಲ್ಲೋ ಒಂದ್ ಕಡೆ ಇವಾಗ ಜನರಿಗೆ ತುಂಬಾ ಆತಂಕ ಆಗಿದೆ. ಪರಿಸರದ ಬದಲಾವಣೆ ನಾವೆಲ್ಲರೂ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೀವಿ. ನಮ್ಮ ದಿನನಿತ್ಯ ನೀವು ಈ ವರ್ಷದಿಂದ ಹಿಂದಿನ ವರ್ಷ ನೋಡಿದಾಗ್ಲೆಲ್ಲ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ, ಆ, ಉಸಿರಾಡಕ್ಕ ಇದು ಎ ಕ್ಯೂ ಐ ಜಾಸ್ತಿ ಆಗ್ತಾ ಇದೆ. ಇವೆಲ್ಲ ಬಂದು ಕ್ಲೈಮೇಟ್ ಚೇಂಜ್ ಆಗ್ತಾ ಇರೋದು, ಇವೆಲ್ಲ ಕನೆಕ್ಟೆಡ್ ಆದ ಒಂದು ವಿಚಾರಗಳು. ಅದಕ್ಕೆ ನಾವು ನಮ್ಮ ಪಕ್ಷದಿಂದ ಇವತ್ತು ಈ ಕಾರ್ಪೊರೇಟ್ ಲೂಟ್ ಹೆಸರಲ್ಲಿ ಏನು ಮೋದಿ ಸರ್ಕಾರ ಮಾಡಕ್ ಹೊರಟಿದ್ದಾರೆ ಅದ್ರ ವಿರುದ್ಧವಾಗಿ ನಾವು ದೇಶವ್ಯಾಪ್ತಿ ಹೋರಾಟ ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ ಅದಲ್ಲದೆ ರಾಜ್ಯ ಸರ್ಕಾರಗಳು ಅವರ ಒಂದು ಹಂತದಲ್ಲಿ ಸುಮಾರು ಒಂದಿಷ್ಟು ಮಾಡ್ತಿದ್ದಾರೆ. ಉದಾಹರಣೆಗೆ ಸಿದ್ದರಾಮಯ್ಯ ಸರ್ಕಾರ ಅವ್ರು ಬಂದು ಬೆಂಗಳೂರಲ್ಲಿ ಒಂದು ಟನೆಲ್ ಪ್ರಾಜೆಕ್ಟ್ ಅಂತ ಯೋಚನೆ ಮಾಡ್ತಿದ್ದಾರೆ. ಇದು ಇದರಿಂದ ಯಾವ ಮಟ್ಟಕ್ಕೆ ಬೆಂಗಳೂರಿಗೆ ಒಂದು ಪರಿಸರ ಮೇಲೆ ಒಂದು ಒಂದು ಎಫೆಕ್ಟ್ ಆಗಿದೆ ಅಂತ ನಮ್ ಎಲ್ಲರಿಗೂ ಊಹಿಸಕ್ಕೂ ಆಗಲ್ಲ. ನಾವ್ ನಿರಂತರವಾಗಿ ಹೇಳ್ತಾ ಇರೋದು, ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಜಾಸ್ತಿ ಮಾಡಿ. ಅದು ಮಾಡೋದ್ ಬಿಟ್ಟು ಇವಾಗ ಒಂದು ಯಾವ್ದೋ ಒಂದು ಕನಸಿನ ಒಂದು ಪ್ರಾಜೆಕ್ಟ್ ತಗೊಂಡ್ಬರೋದು, ಅದು ನಾವ್ ಯಾವ್ದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ನಾಗರಹೊಳೆಯಲ್ಲಿ ಆ ಬುಡಕಟ್ಟು ಸಮುದಾಯದವ್ರನ್ನ ಆ ಅರಣ್ಯ ಪ್ರದೇಶದಿಂದ ಹೊರಗಡೆ ತಂದು ಅವ್ರ ಜಾಗದಲ್ಲಿ ಅಲ್ಲಿ ನೀವು ಟೂರಿಸ್ಟ್ ಬಂದು ಕೂರ್ಸೋದು, ಇದು ನಮ್ಗೆ ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ. ಸೊ ರಾಜ್ಯ ಸರ್ಕಾರನೂ ಈ ಎಲ್ಲಾ ವಿಚಾರಗಳು ಯೋಚನೆ ಮಾಡ್ಬೇಕಂತ ನಾವು ಹೇಳಕ್ಕೆ ಇವತ್ತು ಸೇರ್ಕೊಂಡಿರೋದು.